ಹರೇ ಕೃಷ್ಣ ಮಾತೆರೆಗ್ಲ. ಯಾನ ಏರು, ಎನ್ನ ಜೀವನದ ಉದ್ದೇಶದಾದ, ಈ ಲೋಕೊಡು ದಾಯೆಗ್ ಮಸ್ತ್ ಸಮಸ್ಯೆಲು ಉಂಡು, ಈ ಲೋಕೊಡು ಸೀಕ್ ಪೋಡಿಗೆ ಸೈಪುನ ಉಂದು ಪೂರ ದಾಯ ಉಂಡು, ಕಾಸು ಆಸ್ತಿ ಸಂಪತ್ತು ಎಂಕ್ಲೆಡ ಮಾತ ಉಂಡು, ಆಂಡ ಜೀವನೊಡು ಸುಖ ಶಾಂತಿ ನೆಮ್ಮದಿ ಪನ್ಪಿನ ಇಜ್ಜಿ. ಅವು ದಾಯೆ? ಈ ಸೃಷ್ಟಿದ ಪಿರವು ಏರುಲ್ಲೇರು? ದೇವೆರು ಉಲ್ಲೇರಾ? ದೇವೆರು ಇತ್ತೆರ್ಂಡ ಈ ಲೋಕೊಡು ದಾಯೆಗ್ ತಾರತಮ್ಯ ಅಸಮಾನತೆ ಭೇದ ಭಾವ ಉಂದು ಪೂರ ಉಂಡು? ದೇವೆರು ಒರಿಯೇನ ಅತ್ತಂಡ ಮಸ್ತ್ ದೇವೆರುಲ್ಲೇರಾ? ಎಡ್ಡೆ ಜನಕ್ಲೆಗೆ ದಾಯೆಗ್ ಜೀವನೊಡು ಕಷ್ಟ ಬರ್ಪುಂಡು? ನಮ್ಮ ಜೀವನದ ನಿಜವಾಯಿನ ಸಂತೋಷ ಪಂಡದಾದ? ಶಾಶ್ವತವಾಯಿನ ಸುಖ ಶಾಂತಿ ನೆಮ್ಮದಿ ಸಂತೋಷನು ಪಡೆಯುನು ಎಂಚ? ನಮ್ಮ ಜೋಕ್ಲೆಗ್ ಸನಾತನ ಸಂಸ್ಕಾರನು ಕಲ್ಪಾವನು ಎಂಚ? ಅಗ್ಲೆಗ್ ಐತ ಲಾಭದಾದ? ನಮ್ಮ ಜೀವನಡು ಉಪ್ಪುನ ಮಾತಾ ಬೇಜಾರರ್ದು ಅಂಚೆನೆ ಚಿಂತಿರ್ದು ಎಂಚ ಪಿದೈ ಬರೋಲಿ? ಇಂಚಿನ ನಮ್ಮ ಮನಸ್ಸುಡು ಕೊರೆಯುನ ಮಸ್ತ್ ಪ್ರಶ್ನೆಲೆಗ್ ಪರಿಹಾರನು ನಮಕ್ ಭಗವದ್ಗೀತೆಡ್ ಸ್ವಯಂ ಭಗವಂತನೇ ಪಂತಿನ ನುಡಿ ಮುತ್ತುಲೆರ್ದು ತಿಕ್ಕೊಂಡು. ಅಂಚಾಂಡ ಬಲೆ ಮಾತೆರ್ಲ ಈ ಪುಣ್ಯ ಕಜ್ಜೊಗು ಕೈ ಜೋಡಿಸಾಗ ನಮ್ಮ ಈ ಮಾತಾ ಪ್ರಶ್ನೆಲೆಗ್ಲ ಪರಿಹಾರನು ಶ್ರೀ ಶ್ರೀ ರಾಧಾ ಗೋವಿಂದ ಮಂದಿರ ISKCON Kulai Mangaluru ಪ್ರಸ್ತುತ ಮಲ್ಪುನ ಪದ್ನೆಡ್ಮ ದಿನತ್ತ ಉಚಿತ ಭಗವದ್ಗೀತೆ ತರಗತಿಡು ತೆರೆಯುನುಗ. ಹರೇ ಕೃಷ್ಣ ಮಾತೆರೆಗ್ಲ.